ಮಕ್ಕಳ, ಕಿರಿಯರಿಗೆ, ಯುವಕರಿಗೆ ಈಗಾಗಲೇ ಏರ್ಪಡಿಸಿದ್ದು, ಅದರಲ್ಲಿ ಉತ್ಸುಕರಾಗಿ ಎಲ್ಲರೂ ಕೂಡ ಭಾಗವಹಿಸಿ ಪ್ರಶಸ್ತಿ ಪ್ರಮಾಣ ಪತ್ರಗಳನ್ನು ಪಡೆದುಕೊಂಡಿದ್ದಾರೆ. ಪ್ರಥಮ, ದ್ವಿತೀಯ, ತೃತೀಯ ಎಲ್ಲ ವಿಭಾಗಗಳಲ್ಲಿ ಪಡೆದುಕೊಂಡಿದ್ದು ಹಾಗೂ ಇದರ ನಂತರ ಎಲ್ಲರಿಗೂ ಕೂಡ ಸಮಾಧಾನಕರ ಬಹುಮಾನವನ್ನು ನಮ್ಮ ಸಮಿತಿಯವರು ವಿತರಣೆ ಮಾಡ್ತಾರೆ. ಅದಕ್ಕಾಗಿ ನಾನು ಮೊದಲನೇದಾಗಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ಸೀನಿಯರ್ಸ್ಗಳು, ಇದರಲ್ಲಿ ಮೊದಲನೆಯ ಪ್ರಥಮ ಬಹುಮಾನವನ್ನು ಪಡೆದಿರ್ತಕ್ಕಂಥವ್ರು ನಿವೇದಿತಾ ಮೊರಬದ್ ಅವರು ವೇದಿಕೆಗೆ ಆಗಮಿಸಬೇಕಂತ ವಿನಂತಿಸ್ಕೊಳ್ತೀನಿ. ನಿವೇದಿತಾ ಮೊರಬದ್ ಅವರು ವೇದಿಕೆಗೆ ಆಗಮಿಸಬೇಕಂತ ವಿನಂತಿಸ್ಕೊಳ್ತೀನಿ. ಎರಡನೇ ಬಹುಮಾನ ಗಂಗಾ ಅಣ್ಣಿಗೇರಿ ಅವರು. ಗಂಗಾ ಅಣ್ಣಿಗೇರಿ ಅವರು ರಂಗೋಲಿ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನವನ್ನು ಗಂಗಾ ಅಣ್ಣಿಗೇರಿ ಅವರು. ಬಂದಿದ್ದಾರಾ? ಬಂದಿದ್ದಾರಾ? ವೇದಿಕೆಗೆ ಬರಬೇಕು, ವೇದಿಕೆಗೆ ಬರಬೇಕು. ನಿವೇದಿತಾ ಮೊರಬದವ್ರು ಬಂದಿದ್ದಾರಾ? ಬಂದಿದ್ದಾರಾ? ಸೆಕೆಂಡ್ ಪ್ರೈಸ್ ಬರ್ರಿ ಗಂಗಾ ಅಣ್ಣಿ. ಮಾನ್ಯ ಎಸ್ ಎಸ್ ಶಿವನಗೌಡರವರು ಪ್ರಶಸ್ತಿಯನ್ನು ವಿತರಣೆ ಮಾಡಬೇಕಂತ ಅಲ್ಲಿ ಅವರು ವಿನಂತಿಸ್ಕೊಳ್ತೀನಿ. ರಂಗೋಲಿಯಲ್ಲಿ ತೃತೀಯ ಬಹುಮಾನವನ್ನು ಭಾರತಿ ಗೌಡರ್, ಭಾರತಿ ಗೌಡರ್ ಇದ್ದರೆ ವೇದಿಕೆಗೆ ಬರಬೇಕಂತ ವಿನಂತಿಸ್ಕೊಳ್ತೀನಿ. ಭಾರತಿ ಗೌಡರ್. ಇನ್ನು ಕಿರಿಯರ ವಿಭಾಗದಲ್ಲಿ ವೈಷ್ಣವಿ ಮೇರ್ವಾಡೆ, ವೈಷ್ಣವಿ ಮೇರ್ವಾಡೆ ಕಿರಿಯರ ರಂಗೋಲಿ ಸ್ಪರ್ಧೆಯಲ್ಲಿ ವೈಷ್ಣವಿ ಮೇರ್ವಾಡೆ, ವೈಷ್ಣವಿ ಮೇರ್ವಾಡೆ ಬಂದಿದ್ರೆ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊಳ್ತೀನಿ. ವೈಷ್ಣವಿ ಮೇರ್ವಾಡೆ ಬಂದಿಲ್ವಾ? ಎರಡನೇ ಬಹುಮಾನ ಕಿರಿಯರ ರಂಗೋಲಿ ಸ್ಪರ್ಧೆಯಲ್ಲಿ ಕೋಮಲ ಸೂರ್ಯವಂಶಿ, ಕೋಮಲ ಸೂರ್ಯವಂಶಿ ಅವರು ಬಂದಿದ್ರೆ ವೇದಿಕೆಗೆ ಬರಬೇಕಂತ ವಿನಂತಿಸ್ಕೊಳ್ತೀನಿ. ತೃತೀಯ ಬಹುಮಾನ ರಚನಾ ಪವಾರ್, ರಚನಾ ಪವಾರ್ ಅವರು ಬಂದಿದ್ರೆ ವೇದಿಕೆಗೆ ಬರಬೇಕು ಅಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತೀನಿ. ನಂತರ ಇವರಿಗೆ ವಿತರಿಸಲಾಗುವುದು. ಚಿತ್ರಕಲೆ ಸ್ಪರ್ಧೆಯಲ್ಲಿ ಕಿರಿಯರ ವಿಭಾಗದಲ್ಲಿ ಆರಾಧ್ಯ ಭಾಂಡಿಗೆ ಅವರು, ಆರಾಧ್ಯ ಭಾಂಡಿಗೆ ಅವರು ಬಂದಿದ್ರೆ ವೇದಿಕೆಗೆ ಆಗಮಿಸಬೇಕಂತ ವಿನಂತಿಸ್ಕೊಳ್ತೀನಿ.
ಚಿತ್ರಕಲಾ ಕಿರಿಯರ ಸ್ಪರ್ಧೆಯಲ್ಲಿ ಆರಾಧ್ಯ ಭಾಂಡಗೆ ಅವರು ಮೊದಲ ಬಹುಮಾನವನ್ನು ಪಡೆದಿದ್ದಾರೆ. ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ಎರಡನೇ ಬಹುಮಾನವನ್ನು ವೇದಿಕಾ ಪಿ ವರ್ಣೇಕರ್ ಅವರು ಚಿತ್ರಕಲಾ ಸ್ಪರ್ಧೆಯಲ್ಲಿ ಬಂದಿದ್ದಾರಾ? ವೇದಿಕಾ ಪಿ ವರ್ಣೇಕರ್ ಅವರು ದ್ವಿತೀಯ ಬಹುಮಾನ ಪಡೆದಿದ್ದಾರೆ. ಮೂರನೇ ಬಹುಮಾನವನ್ನ ಅನ್ನಪೂರ್ಣ ಅಬ್ಬಿಗೇರಿ ಅವರು ಚಿತ್ರಕಲಾ ಸ್ಪರ್ಧೆಯಲ್ಲಿ ಅನ್ನಪೂರ್ಣ ಅಬ್ಬಿಗೇರಿ ಅವರು ಬಂದಿದ್ರೆ ವೇದಿಕೆಗೆ ಬರಬೇಕಂತ ವಿನಂತಿಸಿಕೊಳ್ತೀನಿ.